ರಾಷ್ಟ್ರೀಯ ವಯೋಶ್ರೀ ಯೋಜನೆ ಹಾಗೂ ಎಡಿಪಿಐ ಯೋಜನೆಯಡಿಯಲ್ಲಿ Bidar ಜಿಲ್ಲೆಯ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಉಚಿತ ಸಹಾಯಕ ಸಾಧನಗಳ ವಿತರಣಾ ಶಿಬಿರವನ್ನು ಸೆಪ್ಟೆಂಬರ್ ಹತ್ತು ಹನ್ನೊಂದನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದೆ ಅಂತ Bidar ಸಂಸದ ಸಾಗರ್ ಖಂಡ್ರೆ ಅವರು ತಿಳಿಸಿದ್ದಾರೆ. ಶಿಬಿರದ ವಿಚಾರವಾಗಿ ಮಾತನಾಡಿರುವ ಸಂಸದ ಖಂಡ್ರೆ, ಸೆಪ್ಟೆಂಬರ್ ಹತ್ತು ಹನ್ನೊಂದು ತಾರೀಕಿನಂದು ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅಂಗವೈಕಲ್ಯ ಹೊಂದಿರುವವರು ಮತ್ತು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಉಚಿತ ಸಹಾಯಕ ಸಾಧನಗಳ ವಿತರಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಶಿಬಿರದಲ್ಲಿ ಕೃತಕ ಕೈ ಕಾಲು ಜೋಡಣೆ, wheel chair, walking stick, rollator ಸೇರಿದಂತೆ ವಿವಿಧ ಉಪಕರಣಗಳನ್ನು ನೀಡಲಾಗುವುದು ಅಂತ ತಿಳಿಸಿದ್ದಾರೆ. ಇನ್ನು ಉಪಕರಣದ ಅವಶ್ಯಕತೆ ಇರುವ ಹಿರಿಯ ನಾಗರಿಕರು Aadhaar card, B P L card, passport size photo ತೆಗೆದುಕೊಂಡು ಬರಲು ಸೂಚಿಸಲಾಗಿದೆ.
ಎಲ್ರಿಗೂ ನಮಸ್ಕಾರಗಳು. ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ಕ್ಷೇತ್ರದ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಒಂದು ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಶಿಬಿರ Bidarನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಹತ್ತು ಹಾಗೂ ಹನ್ನೊಂದನೇ ಸೆಪ್ಟೆಂಬರ್ಗೆ ನಡೆಯಲಿದೆ. ಈ ಶಿಬಿರದಲ್ಲಿ ನಿಮ್ಮನ್ನು ಪರೀಕ್ಷಿಸಿ ನಿಮಗೆ ಅಗತ್ಯವಿರುವ ಉಪಕರಣಗಳ ಲಿಸ್ಟ್ ಮಾಡಿ ಆ ಲಿಸ್ಟನ್ನು ಸರ್ಕಾರದ ವತಿಯಿಂದ ಆರ್ಡರ್ ಮಾಡಿ ಮುಂಬರುವ ದಿನಗಳಲ್ಲಿ ನಾವು ವಿತರಣೆ ಮಾಡ್ತೀವಿ. ವಿಶೇಷವಾಗಿ ವೀಲ್ ಚೇರ್ ಇರ್ಬೋದು, walker stick, hearing aid, braille kit, commode chair, ಇನ್ನಿತರ ಎಲ್ಲ ಉಪಕರಣಗಳು ಇರ್ತವೆ. ಅದಕ್ಕೆ ತಾವು ಈ ಶಿಬಿರದಲ್ಲಿ ಭಾಗವಹಿಸಿ ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಾನು ವಿನಂತಿಸುತ್ತೇನೆ.